ಬಂಕಾಪುರದ ಮೀನಮ್ಮ ಸೂಪರ್ ಡೂಪರ್ ಟೇಸ್ಟ್ ಅಮ್ಮ. ಅಮ್ಮ ಅಮ್ಮ ಏನು ಮಾಡ್ತಾ ಇದೀಯಮ್ಮ? ಏ ಅಪ್ಪಯ್ಯ, ಕಾಣಿಸ್ತಾ ಇಲ್ಲೇನೋ? ಮೀನು ಕ್ಲೀನ್ ಮಾಡ್ತಾ ಇದ್ದೀನೋ. ಅಮ್ಮ, ಎಲ್ಲಿ ಹಿಡ್ಕೊಂಬಂದಮ್ಮ ಇಷ್ಟೊಂದು ಮೀನನ್ನ? ಏ ಅಪ್ಪಯ್ಯ, ಅದು ಬಟ್ಟೆ ತೊಳೆಯಕ್ಕೆ ಹೋಗಿದ್ನಲ್ಲ, ಅಲ್ಲೇ ಕೆರೆನಲ್ಲಿ ಒಂದು ಸ್ವಲ್ಪ ಹಿಡ್ಕೊಂಬಂದೆ. ನೀನು ಹೋಗಿ ಆಟ ಆಡ್ಕ, ನಾನು ಮೀನು ಸಾರು ಮಾಡ್ಕೊಡ್ತೀನಿ ನಿಂಗೆ, ಆಯಿತಾ? ಹ್ಞೂ ಸರಿನಮ್ಮ, ಆಯಿತು. ಓ ಏನೇ ಅಮ್ಮಯ್ಯ, ಮೀನು ಕ್ಲೀನ್ ಮಾಡ್ತಾ ಇದೀಯಾ? ಹ್ಞೂನತ್ತೆ, ಬಟ್ಟೆ ಒಗ್ಯಕ್ಕೆ ಹೋಗಿದ್ನಲ್ಲ, ಅಲ್ಲೇ ಒಂದು ನಾಲ್ಕು ಸಿಕ್ಕಿದ್ದು, ಹಂಗೆ ಹಿಡ್ಕೊಂಬಂದೆ. ಹೆಂಗೋ ಸುನೀತಾ ಅವ್ರು ಬರ್ತಾರಲ್ಲ ಇವಾಗ, ಹೆಂಗಿದ್ರು ಚಿಕನು ಮಟನ್ ಏನೋ ತರಬೇಕಾಗಿತ್ತು. ಇವತ್ತೊಂದು ಪೂರ್ತಿಗೆ ಈ ಮೀನೇ ಮಾಡ್ಕೊಳ್ಳೋಣ ಬಿಡ್ರಿ, ನಾಳೆ ಏನಾನ ತಂದ್ಕೊಂಡ್ರೆ ಆಯಿತು. ಹ್ಞೂನೇ ಅಮ್ಮಯ್ಯ, ಹಂಗೆ ಮಾಡೋಣ. ಹೆಂಗಿದ್ರು ನಮ್ಮ ಸುನೀತಕ್ಕ ಮೀನು ಸಾರು ಅಂದರೆ ಬಲ್ಲೆನೇ ಇಷ್ಟ. ಇವತ್ತು ಮೀನು ಸಾರೇ ಮಾಡೋಣ ಬಿಡು. ಅದ್ರಾಗ ಹೋಳ್ ಮೀನು ಸಾರಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಮುಂದೆ ಇರಬೇಕು. ಸಾರು ಕೊನೆಯಲ್ಲಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಹಾಕು, ಆಯಿತಾ? ಚೆನ್ನಾಗಿರ್ತೈತೆ. ಹ್ಞೂನತ್ತೆ, ಆಯಿತು, ಹಾಗೆ ಮಾಡ್ತೀನಿ. ಅಜಯ್, ಅತ್ತೆ ಬತ್ತೈತಾ? ನೀನು ನಂಗೆ ಕೇಳೇ ಇಲ್ಲ. ಹಂಗೆ ಐಶ್ವರ್ಯನೂ ಬರ್ತಾಳೆ ತಾನೇ? ಓಹೋ, ಏನೋ ಅಪ್ಪಯ್ಯ, ಅತ್ತೆ ಮಗಳ ಮೇಲೆ ಇಷ್ಟೊಂದು ಪ್ರೀತಿ ನಿಂಕ. ಯಾ ಅಜಯ್, ಹೇಳಜ್ಜಯ್, ಐಶ್ವರ್ಯ ಬರ್ತಾಳೆ ಇಲ್ಲ? ಬರ್ತಾಳ ಅಪ್ಪಯ್ಯ, ಐಶ್ವರ್ಯ ಬರ್ದೇ ಇರ್ತಾಳ ಅವರಮ್ಮನ ಬಂದಮೇಲೆ. ಅತ್ತೆ, ಇನ್ನೇನು ಊರು ಬಸ್ ಬರೋ ಟೈಮ್ ಆಯಿತು, ನೀವು ಹೋಗ್ಬಿಟ್ಟು ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಬನ್ರಿ, ನಾನು ಅಷ್ಟೊತ್ಕ ಸಾಂಬಾರು ರೆಡಿ ಮಾಡ್ತೀನಿ. ಹ್ಞೂನೇ ಅಮ್ಮಯ್ಯ, ಹಂಗೆ ಮೀನು ಸಾರು ಜೊತೆಗೆ ಮುದ್ದೆ ಮಾಡಿಬಿಡು. ಅವಳಿಗೆ ಮುದ್ದೆ ಅಂದರೆ ಭಲೇ ಇಷ್ಟ, ಅದರಲ್ಲೂ ಮೀನು ಸಾರಲ್ಲಿ ಹೆಚ್ಕೊಂಡು ತಿನ್ನೋದು ಅಂದರೆ ಭಲೇ ಇಷ್ಟ ಅವಳ್ಕ. ಹ್ಞೂ ಆಯ್ತತ್ತೆ, ಅದನ್ನೇ ಮಾಡ್ತೀನಿ ಬಿಡಿ. ಅಜಯ್, ನಾನು ಬರ್ತೀನಿ ಅಜಯ್, ಬಸ್ ಸ್ಟಾಪ್ ಕರ್ಕೊಂಬರಕ. ಲೇ ಪಾಪ, ಬಿಸಿಲು, ನೀನೇನಕ್ಕ ಇಲ್ಲೇ ಆಟ ಆಡ್ಕೊಂಡಿರೋ, ಅಜ್ಜಿ ಹೋಗ್ಬಿಟ್ಟು ಕರ್ಕೊಂಬರ್ತೈತೆ. ಯಾವಾಗಮ್ಮ ನಾನು ಹೋಗ್ತೀನಿ. ಹ್ಞೂ, ಐಶು ಬರ್ತಾಳೆ, ಐಶು ಜೊತೆ ಆಟ ಆಡ್ಬೇಕು ನಾನು ಬೇಗ. ನಾನು ಹೋದರೆ ಲಗೇಜು ಅದು ಇದು ಎತ್ಕೊಳಕ್ಕೆ ಅಜ್ಜಿಗೂ ಹೆಲ್ಪ್ ಆತೈತೆ. ಬಿಡೆ ಅಮ್ಮಯ್ಯ, ಬರಲಿ. ಹ್ಞೂ ಸರಿ ಅತ್ತೆ, ಕರ್ಕೊಂಡೋಗ್ರಿ. ಏ ಬಾರ ಪಾಪ, ಹೋಗೋಣ. ಅಜಯ್, ಅತ್ತೆ ನಂಗೆ ಏನಾನ ತಿಂಡಿ ತಂದಿತ್ತೈತೆ ಅಲ್ಲ? ತಂದಿರ್ತೈತೆ, ಬಾರೋ. ಅಬ್ಬಬ್ಬಬ್ಬಬ್ಬ, ಏನು ಬಿಸಿಲು, ಎಷ್ಟು ಬಿಸಿಲು, ಸಾಧ್ಯವಿಲ್ಲ ನೋಡು. ಓ ಏನು ಲಕ್ಷ್ಮಕ್ಕ, ಅಜ್ಜಿ ಮೊಮ್ಮಗ ಎಲ್ಲ ಹೊಲ್ಟೋಗಿ ಹೊಲ್ಟ್ಬಿಟ್ರಿ? ಏ ಏನಿಲ್ಲ ಅಮ್ಮಯ್ಯ, ನನ್ನ ಮಗಳು ಮೊಮ್ಮಗಳು ಬರ್ತಾರೆ ಅಂದರು, ಅದಕ್ಕೆ ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಬರೋಣ ಅಂತ. ಅದೇನು ಇವಾಗ ಬರ್ತಾರದು? ಮೊಮ್ಮಗಳಿಗೆ ಬೇಸಿಗೆ ರಜೆ ಅಲ್ಲೇನೆ ಅಮ್ಮಯ್ಯ, ಹ್ಞೂ ಅದಕ್ಕೆ ಬರ್ತಾ ಇರೋದು. ಓ ಹಂಗಾ, ಶಾನೆ ದಿನ ಆಗಿತ್ತಲ್ಲ ಅವಳು ಬಂದ್ಬಿಟ್ಟು. ಹ್ಞೂನೇ ಅಮ್ಮಯ್ಯ, ಹ್ಞೂ ದಸರಾ ರಜೆ ಕೊಟ್ಟಾಗ ಬಂದಿದ್ದಿದ್ದು. ಹ್ಞೂ ಪಾಪ ಇವಾಗೆ ಬರ್ತಾರೋದು ನನ್ನ ಮಗಳು. ಸರಿ ನೀನು ಹೋಗೋದು ಸರಿ, ಇವನೇನಕ್ಕೆ ಬರ್ತಾವನೆ ಈ ಬಿಸಿಲಲ್ಲಿ ನಿನ್ನ ಜೊತೆ? ನಮ್ಮ ಅತ್ತೆ ಮಗಳು ಬರ್ತಾವಳೆ ಐಶ್ವರ್ಯ, ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇರೋದು. ಅಬ್ಬಬ್ಬಬ್ಬ, ಅತ್ತೆ ಮಗಳ ಮೇಲೆ ಇವಾಗೇ ಎಷ್ಟು ಪ್ರೀತಿ ನೋಡಿಂಕ. ಏ ಹೋಗಮ್ಮ ನೀನೊಬ್ಳು.
ಇರಲಿ ಬಿಡೆ, ಅತ್ತೆ ಮಗಳ ಮೇಲೆ ಅಲ್ದೆ ಇನ್ಯಾರ ಮೇಲೆ ಪ್ರೀತಿ ಇರಬೇಕು? ಏನೋ ಮಾಡ್ರಮ್ಮ. ಹ್ಞೂ, ಏನು ಸ್ಪೆಷಲ್ ಮಗಳು ಬಂದಿರೋದಕ್ಕ? ಏ ಸ್ಪೆಷಲ್ ಏನಿಲ್ಲ, ನನ್ನ ಸೊಸೆ ಬಟ್ಟೆ ತೊಳೆಯಕ್ಕೆ ಹೋಗಿದ್ಲಂತೆ. ಹ್ಞೂ, ಅಲ್ಲೇ ಮೀನು ಹಿಡ್ಕೊಂಬಂದವಳೆ, ಅದನ್ನೇ ಮಾಡ್ತೀನಿ ಅಂದ್ಲು. ಹ್ಞೂ ಸರಿ, ನೀನು ಮಾಡು, ನಾನು ಕರ್ಕೊಂಬತ್ತೀನಿ ಅಂತ ನಾನು ಮಂಜುನು ಬಂದ್ವಿ. ಓ ಹೌದಾ, ಹೋಗ್ಲಿ ಬಿಡು, ನಡಿತೈತೆ ಅದನ್ನು. ನಿನ್ನ ಮಗಳು ಬಂದರೆ ನಮ್ಮನೆ ತಕೊ ಬಂದ್ಬಿಟ್ಟು ಹೋಗಕ್ಕೆ ಕೇಳು. ಹ್ಞೂ, ಬರೀ ನಿಮ್ಮನೆಗೆ ಮಾತ್ರ ಬಂದ್ಬಿಟ್ಟು ಹೋಗ್ಬಿಟ್ಟಾಳೆ ಅವು. ಹ್ಞೂ ಸರಿ ಬಿಡು, ಹಂಗೆ ಹೇಳ್ತೀನಿ. ಸರಿ ಲಕ್ಷ್ಮಕ್ಕ, ನಾನು ಇನ್ನು ಬರ್ತೀನಿ. ಸರಿನೇ ಅಮ್ಮಯ್ಯ, ಆಯಿತು. ಅಜಯ್, ನಂಗಂತೂ ಮನೆಯಿಂದ ನಡ್ಕೊಂಬರೋಷ್ಟೊತ್ತು ಕಾಲುಗಳೆಲ್ಲ ನೋವು ಬಂದು ಹೋಗು. ನೀನು ಯಾರೋ ಅಪ್ಪಯ್ಯ ಬಾ ಅಂತ ಹೇಳಿದ್ದು? ಆ ನಾನೇನು ಬರ್ತಾ ಇರಲಿಲ್ಲ, ಐಶು ಬರ್ತೀನಿ ಅಂದ್ಲಲ್ಲ, ಅದಕ್ಕೆ ನಾನು ಬಂದಿದ್ದು. ಹ್ಞೂ ಬಂದೆ ತಾನೇ, ಇವಾಗ ಸುಮ್ಮನೆ ಇರು. ಹ್ಞೂ ಸರಿ ಆಯಿತು. ಇಷ್ಟೊತ್ತಿಗಾಗಲೇ ಬಸ್ ಬರಬೇಕಾಗಿತ್ತಲ್ಲ, ಇನ್ನೂ ಬರಿಲ್ಲಲ್ಲ. ಓ ಅಜಯ್, ಬಸ್ ಬತ್ತೈತೆ ನೋಡಲ್ಲಿ. ಎಲ್ಲೋ ಅಪ್ಪಯ್ಯ ಕಾಣ್ತಾ ಇಲ್ಲ. ಏ ದಿಟ್ರಸ್ ನೋಡಜ್ಜಿ, ಅಲ್ಲೇ ಕಾಣಿಸ್ತೈತೆ, ಅಲ್ಲೇ ಬತ್ತೈತೆ ನೋಡು. ಎಲ್ಲಿ? ಹ್ಞೂ ಚೂರು ಚೂರು ಕಾಣಿಸ್ತೈತೆ. ಹ್ಞೂ ಬತ್ತೈತೆ ಬಿಡು, ಬರ್ತಾವಳೆ ಅನಿಸ್ತೈತೆ ಅದೇ ಬಸ್ಸಲ್ಲಿ. ಓ ಏನೇ ಅಮ್ಮಯ್ಯ, ಚೆನ್ನಾಗಿದ್ದೀಯಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಏನೋ ನೋಡಮ್ಮ ಹಿಂಗಿದ್ದೀನಿ. ಏನೋ ಮಂಜು, ಚೆನ್ನಾಗಿದ್ದೀಯೇನೋ? ಹ್ಞೂ ಕಣತ್ತೆ, ನಾನು ಚೆನ್ನಾಗಿದ್ದೀನಿ. ಹ್ಞೂ ಐಶ್ವರ್ಯ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ನಾನು ಚೆನ್ನಾಗೇ ಇದ್ದೀನಿ. ಅಲ್ಲ ಕಣೋ, ನೀನು ಬಂದ ತಕ್ಷಣ ನೀನು ಚೆನ್ನಾಗಿದ್ದೀಯಾ ಅಂತ ಕೇಳಿದ್ದು ನಾನು. ಹಾಂ, ನೀನು ಚೆನ್ನಾಗಿದ್ದೀಯನತ್ತೆ ಅಂತ ನಾನು ಕೇಳಬೇಕಾ ಇಲ್ಲ ಐಶ್ವರ್ಯನ ಕೇಳಬೇಕಾ ಚೆನ್ನಾಗಿದ್ದೀಯಾ ಅಂತ? ಯಾ ಹೋಗತ್ತೆ, ನೀನು ಏನಾನ ಹೇಳ್ಬೇಡ. ನಾನು ಏನೋ ಕೇಳ್ಕೊಂತೀನಿ, ಸುಮ್ಮನೆ ಇರು ನೀನು. ಅಯ್ಯೋ ಬಿಡೆ ಅಮ್ಮಯ್ಯ, ಏನು ಹಣ ಕೇಳ್ಕೊಂಡ್ಲಿ. ಅವ್ನು ಇಲ್ಲಿಗೆ ಬಂದಿರೋದೇ ಐಶ್ವರ್ಯಕ್ಕೋಸ್ಕರ. ಹ್ಞೂ ಅದು ನನಗೆ ಗೊತ್ತು ಬಿಡು. ಇವನು ಒಬ್ಬನೇ ಇರ್ತಾನೆ, ಆಟ ಆಡೋಕೆ ಯಾರೂ ಇರಲ್ಲ. ಆಟ ಆಡ್ಕೊಂಡ್ಲಿ ಬಿಡು ಇಬ್ಬರು ಇರೋಷ್ಟು ದಿನ. ಸರಿ ನಡ್ರಪ್ಪ, ಹಬ್ಬ ಬಿಸಿಲು, ಹೋಗೋಣ ಬೇಗ ಮನೆಕ. ಇಲ್ಲ ಬ್ಯಾಗ್ ಕೊಡಿಲ್ಲಿ ಇಟ್ಕೊಂತೀನಿ. ಬೇಡ ನಡಿಯಮ್ಮ, ಎಷ್ಟು ದೂರ ಹೋಗಕ್ಕೆ, ನಾನು ಇಟ್ಕೊಂತೀನಿ. ನಡ್ರಿ ಸರ್ ಸರ್ನೆ. ಐಶ್ವರ್ಯ ಐಶ್ವರ್ಯ ನೀನಂದ್ರೆ ನಂಗಿಷ್ಟ ಕಣೇ. ಏಯ್ ಮುಚ್ಕೊಂಬಾರಲ್ಲ. ಏನಮ್ಮ ಯಾರು ಕಾಣ್ತಾನೆ ಇಲ್ಲ? ಅತ್ತಿಗೆ ಅಣ್ಣ ಅಪ್ಪ ಎಲ್ಲ ಎಲ್ಲೋದ್ರು? ಏ ಎಲ್ಲೋಗ್ತಾರೆ ಅಮ್ಮಯ್ಯ, ಒಬ್ಬೊಬ್ರು ನನ್ನ ಕಡೆ ಹೋಗಿರ್ತಾರೆ. ನಿಮ್ಮ ಅತ್ತೆ ಏನೋ ಮೀನು ಕ್ಲೀನ್ ಮಾಡ್ತಾ ಇದ್ಲು, ಮೀನು ಸಾರು ಮಾಡ್ತೀನಿ ಅಂತ. ವೀಣಾ ವೀಣಾ ಬಾ ಇಲ್ಲಿ. ಓ ಅತ್ತೆ ಬಂದ್ರಾ? ಹ್ಞೂ ಸುನೀತಾ ಚೆನ್ನಾಗಿದ್ದೇನಮ್ಮ? ಹ್ಞೂ ಅತ್ತಿಗೆ ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ನೋಡಮ್ಮ ಹಿಂಗಿದ್ದೀನಿ. ಹ್ಞೂ ಪಾಪು ಐಶು ಚೆನ್ನಾಗಿದ್ದೀಯಾ ನೀನು?
ಏ ಅಮ್ಮ, ನಿಂಗೆ ಕಣ್ಣು ಕಾಣಲ್ವೇನಮ್ಮ? ನಿಂಗೆ ನೋಡಿದ್ರೆ ಗೊತ್ತಾಗಲ್ಲೇನಮ್ಮ? ನೋಡಮ್ಮ, ಎಷ್ಟು ಚೆನ್ನಾಗವಳೆ ಐಶು ಅಂತ. ಯಪ್ಪ, ಇವನ್ಗೊಂದು ಗೋಳಾಗೋಗ್ಬಿಟ್ಟೈತೆ ಐಶು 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 ಅಂತ. ಐಶು ಹತ್ರ ಅದೇನು ಬಿಟ್ಟವನೇ ಏನೋ ಗೊತ್ತಿಲ್ಲ ನನಗೆ. ಮಕ್ಕಳೆಲ್ಲ ನಾತಿಗೆ ಆಟ ಆಡ್ಕೊಂಡ್ಲಿ ಬಿಡ್ರಿ ಪಾಪ. ಹ್ಞೂ ಸರಿ ಅಮ್ಮ, ನೀನು ಹೋಗು, ಕೈ ಕಾಲು ಮುಖ ತೊಳ್ಕೊಂಡು ಕೂತಿರೋಗು, ನಾನು ಬಂದು ಕಾಫಿ ಮಾಡಿಕೊಡ್ತೀನಿ. ಆಮೇಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ಅಯ್ಯೋ ಅತ್ತಿಗೆ, ಈ ಬಿಸಿಲಲ್ಲಿ ಯಾರು ಕುಡಿತಾರ ಅತ್ತಿಗೆ ಕಾಫಿನ? ಅಯ್ಯೋ ಹೌದಲ್ಲ, ನಾನೊಬ್ಳು ಜ್ಯೂಸ್ ಏನೇ ಮಾಡಿಕೊಡ್ತೀನಿ, ಹೋಗು ಒಳಗಡೆ. ಸರಿ ಅತ್ತಿಗೆ, ಆಯಿತು. ಏ ಐಶು ಇರೇ, ನಾನು ಬರ್ತೀನಿ, ಆಟಾಡೋಣ ಇಬ್ರು. ಅತ್ತೆ, ಇವ್ನು ನೋಡತ್ತೆ, ನಂಗೆ ತುಂಬ ಹಿಂಸೆ ಕೊಡ್ತಿದ್ದಾನೆ. ಏ ಮಂಜ, ಯಾಕೋ ಬೇಕಾ ಬದೇ? ಏ ಅಮ್ಮ, ನಾನೇನು ಮಾಡಿಲ್ಲ. ಆಯುಷು ಅಂದರೆ ಇಷ್ಟ, ಆಯುಷು ಜೊತೆ ಮಾತಾಡಬೇಕು, ಅವಳ ಜೊತೆ ಆಟ ಆಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ಅವಳು ನೋಡಿ ಹೆಂಗಂತಾಳೆ. ಸರಿ ಪುಟ್ಟ, ನೀನು ಹೋಗಿ ಕೈಕಾಲು ಮುಖ ತೊಳ್ಕೊ, ನಾನು ಬರ್ತೀನಿ. ಸರಿ ಅತ್ತೆ, ಆಯಿತು. ಲೇ ಅಪ್ಪಯ್ಯ ಮಂಜ, ಹುಡ್ಗಿಗೆ ಜಾಸ್ತಿ ಏನಾದರೂ ಹಿಂಸೆ ಕೊಟ್ಟರೆ ನಾನು ಸರಿಯಾಗಿ ಒದೆ ಕೊಡ್ತೀನಿ ನಿಂಗೆ. ಹಾಂ ಸರಿ ಅಮ್ಮ, ಆಯಿತು. ನಾನು ಅವಳು ಮಾತಾಡ್ಸೋಕ್ಕೆ ಹೋಗಲ್ಲ ಬಿಡು. ಲೇ ಅಮ್ಮಯ್ಯ, ಮಕ್ಕಳು ಹೆಂಗೋ ಆಟ ಆಡ್ಕೊಂತವೆ, ನೀನು ಯಾಕೆ ಅವ್ರ ಮಧ್ಯೆ ಹೋಗ್ತೀಯ? ಹಂಗಲ್ಲ ಅತ್ತೆ, ಇವನು ಜಾಸ್ತಿ ಹಿಂಸೆ ಕೊಡ್ತಾನೆ, ಸುಮ್ಮನೆ ಇರ್ರಿ. ನಮ್ಗೆ ಎಷ್ಟು ಹಿಂಸೆ ಕೊಡ್ತಾನೆ, ಇನ್ನು ಆ ಹುಡುಗಿ ನೋಡಿ ಕೇಳಬೇಕಾ? ಹೋಗ್ಲಿ ಬಿಡು, ಎಲ್ಲನ ಹೋಗ್ಲಿ, ಆಟ ಆಡ್ಕೊಂಡ್ಲಿ ಮಕ್ಕಳೆಲ್ಲ. ಅಯ್ಯೋ ಸುಮ್ಮನಿರತ್ತೆ, ನಿಮ್ಗೆ ಗೊತ್ತಾಗಲ್ಲ. ಹ್ಞೂ ಸರಿ ಬನ್ನಿರಿ, ಅಡುಗೆ ಆಗೈತೆ, ಎಲ್ಲರೂ ಊಟ ಮಾಡ್ಬಿಟ್ಟು ಬನ್ನಿರಿ. ಹ್ಞೂ ಸರಿ ನಡಿಯ ಅಮ್ಮಯ್ಯ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಯಾರಿಗಾದರೂ ವಿಶಸ್ ತಿಳಿಸ್ಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿ, ಅದನ್ನ ಮರೀದೆ ನಾನು ತಿಳಿಸ್ತೀನಿ. ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ.